ಬೆಂಗಳೂರು ಹಿಂದೂಪುರ ರಸ್ತೆ ಕಾಮಗಾರಿಗೆ ಒಂಬತ್ತು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ವೆಚ್ಚದಲ್ಲಿ ಚಾಲನೆ ನೀಡಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿ ಗೌಡ, ಕಳೆದ ಎರಡು ದಶಕಗಳಿಂದ ಅಳ್ಳಿಪುರದಿಂದ ಗೆದರೆ ಮಾರ್ಗವಾಗಿ ಹೊಸೂರು ಸಂಪರ್ಕಿಸುವ ರಸ್ತೆ ಅಭಿವೃದ್ಧಿಯಾಗದೆ ನೆನೆಗುದಿಗೆ ಬಿದ್ದಿದ್ದು, ಸರ್ಕಾರದಲ್ಲಿ ಒತ್ತಡ ಹೇರಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಇದರಿಂದ ಅಲ್ಲಿಪುರದಿಂದ ಹೊಸೂರು ರಸ್ತೆಗೆ ಸಂಪರ್ಕವಾಗಲಿದೆ. ಅಧಿಕಾರಿಗಳು ಬದ್ಧತೆಯಿಂದ ಜನತೆಗೆ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು ಎಂದರು.
ನಿಮಗೆಲ್ಲ ಗೊತ್ತೇ ಇದೆ, ಈ ರೋಡಿಂದು ಇಪ್ಪತ್ತೈದು ವರ್ಷಗಳ ಒಂದು ಸಂಕಟ ಇಲ್ಲಿ ಜನಗಳದ್ದು. ಸುಮಾರು ದೊಡ್ಡ ದೊಡ್ಡ ಹಳ್ಳಿಗಳು, ಕಾಮಗಾರಹಳ್ಳಿ ಇರ್ಬೋದು, ಕೊಂಡಾಪುರ ಇರ್ಬೋದು, ಹಳ್ಳಿಪುರ ಇರ್ಬೋದು, ಗೆದರೆ ಇರ್ಬೋದು, ಕೆಂಕ್ರೆ ಇರ್ಬೋದು, ಹೀಗೆ ಹೇಳ್ತಾ ಹೋದ್ರೆ ಎಲ್ಲ ದೊಡ್ಡ ಗ್ರಾಮಗಳು, ಬಹಳಷ್ಟು ಜನ, ಸಾವಿರಾರು ಜನ ಓಡಾಡುವಂಥದ್ದು ಒಂದು ರಸ್ತೆ. ಮೊದಲೆಲ್ಲ ನಮ್ಮ ಮುಖಂಡರುಗಳು ಹೇಳೋ ಪ್ರಕಾರ ಬಸ್ಗಳು ಓಡಾಡ್ತಿದ್ದಂಥ ರೂಟ್ ಇದ್ದಂಥ ರಸ್ತೆ. ಇಂಥ ರಸ್ತೆನ ಇಷ್ಟು ನೆಗ್ಲೆಕ್ಟ್ ಆಗಿ ಇಷ್ಟು ವರ್ಷಗಳ ಕಾಲ ಬಿಡೋದು ಅದು ಶೋಭೆ ಅಲ್ಲ ಅಂತ ನನಗೆ ಅನಿಸಿಕೆ. ಈ ವಿಚಾರದಲ್ಲಿ, ಈ ರೋಡಿನ ವಿಚಾರದಲ್ಲಿ ನಾನು ಎ ಡಬ್ಲ್ಯೂ ಆದಂಥ ಪ್ರಕಾಶರ್ನ ನಾನು ಎಷ್ಟೋ ಸತಿ ಜಗಳ ಮಾಡಿಬಿಟ್ಟಿದ್ದೀನಿ. ಏನ್ರಿ ಮಾಡ್ತಾ ಇದ್ದೀರಿ, ಏನೇ ಯಾಕೆ ಫೈಲ್ ಹೋದ್ರೆ ನಾನು ಅಲ್ಲಿ ಹೋದ್ರೆ ನಾನು ಅಲ್ಲಿ ಹೋಗಿ ಚೀಫ್ ಇಂಜಿನಿಯರ್ ಕೇಳೋದು, ಎಸ್ ಸಿ ಕೇಳೋದು, ಎ ಡಬ್ಲ್ಯೂ ಫೈಲ್ ಕಳಿಸಿಲ್ಲ ಅನ್ನೋದು.
ಅಲ್ಲಿಪುರ ಗೆದರೆ ರಸ್ತೆ ಅಭಿವೃದ್ಧಿಗೆ ಹೆಚ್ಚುವರಿಯಾಗಿ ಎರಡು ಪಾಯಿಂಟ್ ಐದು ಕೋಟಿ ಅನುದಾನ ತಂದು ವ್ಯವಸ್ಥಿತವಾಗಿ ಅಭಿವೃದ್ಧಿಪಡಿಸಲಾಗುವುದು. ಇದರಿಂದ ಗೆದರೆ ರಸ್ತೆ ಮಾರ್ಗದ ಗ್ರಾಮಗಳ ಸಂಪರ್ಕ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದರು. ನಗರದಲ್ಲಿ ಕುಡಿಯುವ ನೀರು ಯೋಜನೆಗೆ ಅರವತ್ತೈದು ಕೋಟಿ ರೂಗಳ ಅನುದಾನ ಬಿಡುಗಡೆಯಾಗಿದ್ದು, ನಗರದ ಸಾರ್ವಜನಿಕರಿಗೆ ಸಮರ್ಪಕವಾಗಿ ನೀರು ಒದಗಿಸಲಾಗುವುದು. ನಗರದ ಹೊರವಲಯದ ಕಿಂಡಿ ಅಣೆಕಟ್ಟು ದುರಸ್ತಿಗೆ ನಾಲ್ಕು ಕೋಟಿ, ಸಾರ್ವಜನಿಕ ಆಸ್ಪತ್ರೆಗೆ ಹೆಚ್ಚುವರಿಯಾಗಿ ನಾಲ್ಕು ಕೋಟಿ ಅನುದಾನ ಬಿಡುಗಡೆಯಾಗಿದೆ ಎಂದರು. R Manjunath, C T V news, Gauribidanur.